ರೈತನಿಗೆ ಅವಮಾನಿಸಿದ್ದ ಜಿಟಿ ಮಾಲ್ಗೆ ಮತ್ತೊಂದು ಶಾಕ್ ಎದುರಾಗಿದೆ. ಪಾಲಿಕೆ ಅಧಿಕಾರಿಗಳಿಗೆ ಯಾಮಾರಿಸಿದ್ದ ಮಾಲ್ಗೆ ಈಗ ದೊಡ್ಡ ಸಂಕಷ್ಟ. ಏನಪ್ಪಾ ಅಂತಂದ್ರೆ ತೆರಿಗೆ ಪಾವತಿಗೆ ಈ ಮಾಲೀಕರು ಏನಿದಾರಲ್ಲ, ಚೆಕ್ ಬೌನ್ಸ್ ಆಗಿದೆ, ಕೊಟ್ಟಿರುವಂಥದ್ದು ಚೆಕ್ಕು. ತೆರಿಗೆ ಬಾಕಿ ಇರುವಂಥ ಹಿನ್ನೆಲೆಯಲ್ಲಿ ಆ ಮಾಲ್ಗೆ ಬೀಗ ಹಾಕುವಂಥ ಎಲ್ಲ ಪ್ಲಾನಿಂಗ್ ಪಾಲಿಕೆಯಿಂದ ನಡೀತಾ ಇದೆ. ಸೊ ಗುರುವಾರ 1.7 ಅಂದರೆ 1 ಕೋಟಿ 7 ಲಕ್ಷ ರೂಪಾಯಿಯನ್ನು ಕಟ್ಟಬೇಕಾಗಿತ್ತು. ಆದರೆ ಆ ಚೆಕ್ ಬೌನ್ಸ್ ಆಗಿದೆ. ನಿನ್ನೆ ಮಾಲ್ಗೆ ಬೀಗ ಹಾಕಲು ಹೋಗಿ ಬರಿಗೈಯಿಂದ ಅಧಿಕಾರಿಗಳು ಕೂಡ ಬಂದಿದ್ದಾರಂತೆ. ಸೊ ಇವತ್ತು ಮುಖ್ಯ ಆಯುಕ್ತರ ಆದೇಶದೊಂದಿಗೆ ಜಿಟಿ ಮಾಲ್ಗೆ ಬೀಗ ಹಾಕಲು ತಯಾರಿಯನ್ನ ಮಾಡಿಕೊಳ್ಳಲಾಗ್ತಾ ಇದೆ. ಇದೇ ಮಾಲ್ನಲ್ಲಿ ಒಬ್ಬ ರೈತನಿಗೆ ಅಲ್ಲಿ ಪ್ರವೇಶ ಇರೋದಿಲ್ಲ, ಎಂಟ್ರಿ ಇರೋದಿಲ್ಲ. ಅದಾದ ನಂತರ ಸಾಕಷ್ಟು ಹೋರಾಟ ಆಯಿತು. ತದನಂತರ ಅದೇ ಹಾವೇರಿಯಿಂದ ಆ ರೈತನನ್ನು ಕರೆಸಿ ಮತ್ತೆ ಅದೇ ಜಾಗದಲ್ಲಿ ಸನ್ಮಾನ ಮಾಡಲಾಯಿತು. ತದನಂತರ ಏನಾಯಿತು, ಒಂದು ವಾರಗಳ ಕಾಲ ಅದನ್ನು ಕ್ಲೋಸ್ ಮಾಡಲಾಯಿತು. ಸೊ ಈಗ ಮತ್ತೊಮ್ಮೆ ಕ್ಲೋಸ್ ಆಗುವಂಥ ಎಲ್ಲ ಲಕ್ಷಣ ಇದೆ. ನೋಡಿ, ಈ GT mall ಇದೆಯಲ್ಲ, ಈ ಮುಂಚೆನೇ ಅದು ಕ್ಲೋಸ್ ಆಗಬೇಕಾಗಿತ್ತು. ಅಂದರೆ ತೆರಿಗೆ ಬಾಕಿಯನ್ನು ಉಳಿಸಿಕೊಂಡಿರುವಂಥ ಮಾಲ್ ಇದು, ಅದು ಒಂದು ವಿಚಾರ. ಆಮೇಲೆ ಈ ವಿಚಾರ ಇದೆಯಲ್ಲ, ರೈತರಿಗೆ ಅವಮಾನ ಮಾಡಿರುವಂಥ ವಿಚಾರ ಸದನದಲ್ಲೂ ಕೂಡ ಅದು ಚರ್ಚೆ ಆಯಿತು. ಅಲ್ಲಿ ಚರ್ಚೆ ಆಗ್ತಾ ಇದ್ದಂಗೆ ಇಲ್ಲಿ ಕ್ಲೋಸ್ ಆಯಿತು, ರೈತರಿಗೆ ಅವಮಾನ ಮಾಡಿದ್ದು ಸರಿಯಲ್ಲ ಅಂತೇಳಿ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಮಂಜುನಾಥ್, ಫೋನ್ ಸಂಪರ್ಕದಲ್ಲಿದ್ದಾರೆ. ಮಂಜುನಾಥ್, ಈಗ ಈ ಮಾಲ್ಗೆ ಮತ್ತೊಂದು ಶಾಕ್ ಎದುರಾಗ್ತಾ ಇರುವಂಥದ್ದು, ಕ್ಲೋಸ್ ಆಗುವಂಥ ಸಾಧ್ಯತೆ ಇದೆಯಾ? ಕ್ಲೋಸ್ ಮಾಡ್ತಾರೆ ಹೇಗೆ?
ಖಂಡಿತವಾಗೂ ಸಂಪತ್, ಯಾಕಂದ್ರೆ ರೈತನಿಗೆ ಅವಮಾನ ಮಾಡಿದಂತಹ GT mall ಏನಿದೆಯೋ ಆ ಒಂದು ಸಂಬಂಧಪಟ್ಟಾಗೆ ಪಾಲಿಕೆ ಅಧಿಕಾರಿಗಳು ಈ ಒಂದು ಮಾಲ್ ಮಾಡಿದಂತಹ ತಪ್ಪು ಸಂಬಂಧಪಟ್ಟಾಗೂ ಕೂಡ ಅವರಿಗೆ ನೋಟಿಸ್ ಕೊಡುವಂತ ಕೆಲಸ ಕೂಡ ಆಗಿತ್ತು. ಜೊತೆಗೆ ಈ ಒಂದು ಮಾಲ್ ತೆರಿಗೆ ಕೂಡ ಬಾಕಿ ಇದೆ ಎನ್ನುವಂತ ನಿಟ್ಟಿನಲ್ಲೂ ಕೂಡ ಅವರಿಗೆ ಮತ್ತೊಂದು ನೋಟಿಸ್ ನೀಡುವಂತ ಕೆಲಸ ಕೂಡ ಪಾಲಿಕೆ ಅಧಿಕಾರಿಗಳು, ಕಂದಾಯ ಅಧಿಕಾರಿಗಳು ಮಾಡಿದ್ರು. ಅಂದ್ರೆ ಗುರುವಾರ 1.7 ಕೋಟಿ ರೂಪಾಯಿ ಮೌಲ್ಯ ಚೆಕ್ ಅನ್ನ ಕೊಟ್ಟಿದ್ದಂತಹ ಏನು ಈ ಒಂದು ಮಾಲ್ ಮಾಲೀಕನೇನಿದಾನೋ ಆ ಚೆಕ್ ಸದ್ಯಕ್ಕೆ ಚೆಕ್ ಬೌನ್ಸ್ ಆಗಿದೆ. ಇದರ ಮಧ್ಯೆ ತೆರಿಗೆ ಪಾವತಿ ಮಾಡಬೇಕಾದಂತಹ ಮಾಲೀಕ ನೀಡಿದಂತಹ ಚೆಕ್ ಬೌನ್ಸ್ ಆಗಿರುವಂತಹ ಕಾರಣದಿಂದಾಗಿ ಈಗ ಮುಖ್ಯ ಆಯುಕ್ತರಾಗಿರುವಂತಹ ತುಷಾರ್ ಗಿರಿನಾಥ್ ಅವರ ಒಂದು ಆದೇಶದ ಮೇರೆಗೆ, ಅಂದ್ರೆ ಆದೇಶ ಪಡೆದುಕೊಳ್ಳಿಕ್ಕೆ ಕಂದಾಯ ಅಧಿಕಾರಿಗಳು ಒಂದು ಸಮಯವನ್ನ ಕೇಳುವಂತ ಕೆಲಸ ಆಗಿದೆ. ಒಂದು ವೇಳೆ ಪಾಲಿಕೆ ಆಯುಕ್ತರಾಗಿರುವಂತಹ ತುಷಾರ್ ಗಿರಿನಾಥ್ ಅವರು ಈ ಒಂದು ಮಾಲ್ಗೆ ನೀವು ಬೀಗ ಹಾಕ್ಬೋದು ಎನ್ನುವಂಥದ್ದು ಏನಾದ್ರು ಅನುಮತಿ ಕೊಟ್ರೆ ಕಡಾಖಂಡಿತವಾಗಿ ಹೇಳ್ಬೋದು ಇವತ್ತು ಮಧ್ಯಾಹ್ನದ ಬಳಿಕ, ಅಥವಾ ಯಾಕಂದ್ರೆ ವೀಕೆಂಡ್ ಕೂಡ ಆಗಿರೋ ಕಾರಣದಿಂದಾಗಿ ಈ ಒಂದು ಮಾಲ್ಗೆ ಬೀಗ ಜಡಿದ್ರೆ ಬಾಕಿ ಉಳಿದಂತಹ ಏನ್ ತೆರಿಗೆ ಏನಿದೆ 1.7 ಕೋಟಿ ಬಾಕಿ ಮೊತ್ತ ಜೊತೆಗೆ ಚೆಕ್ ಬೌನ್ಸ್ ಪ್ರಕರಣ ಸಂಬಂಧಪಟ್ಟ ಕೂಡ ಆತನ ಮೇಲೆ ಕೇಸ್ ಹಾಕುವಂತ ಸಾಧ್ಯತೆ ಕೂಡ ಇದೆ. ಒಟ್ಟಾರೆ ಜುಲೈ 18ರಂದು ಮಾಲ್ಗೆ ಬೀಗ ಹಾಕಿದಂತಹ ಬಿಬಿಎಂಪಿ ಏನಿದೆಯೋ, ಬಿಬಿಎಂಪಿ ತೆರಿಗೆ ಹಣಕ್ಕೆ ಮಾಲ್ ಆಡಳಿತ ಮಂಡಳಿ ನೀಡಿದಂತಹ ಚೆಕ್ ಕೂಡ ಬೌನ್ಸ್ ಆಗಿದೆ. ಈ ಹಿನ್ನೆಲೆಯಲ್ಲಿ ಇವತ್ತು ಸಂಜೆ ಅಥವಾ ನಾಳೆ ಬೆಳಗ್ಗೆ ಅವಧಿಯಲ್ಲಿ ಮಾಲ್ಗೆ ಮತ್ತೊಮ್ಮೆ ಬೀಗ ಜಡಿಯುವಂತ ಕೆಲಸ ಆಗ್ತಾ ಇದೆ. Hemkumar.
Okay, thank you Manjunath ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ.
Zee Kannada News ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ 292, ಜಿಯೋ ಟಿವಿ 1334, ಯು ಡಿಜಿಟಲ್ 162, city cable 51, GTPL 17, Abhishek cables 821, rock line telecommunication 51, Shri Basaveshwara number 60, Vinayaka digital number 53, in digital number 896ರಲ್ಲಿ. ನಿಮ್ಮಿಷ್ಟದ Zee Kannada News ನೋಡಿ ಆನಂದಿಸಿ.